ಸೊ ಇವತ್ತು KOLAR ನಗರದ ಈ ಒಂದು ರಹಮತ್ ನಗರದಲ್ಲಿ ಒಂದು ಕಂಪ್ಲೇಂಟ್ ಬಂದಿದ್ದ ಮೇಲೆ ನಾವು ಈ ಜ಼ಾಕಿರ್ ಚಿಕಿತ್ಸಾಲಯ ಭೇಟಿ ನೀಡಿ ಇವತ್ತು ಒಂದು ಇಲ್ಲಿನ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಬಂದ್ವಿ. ಇಲ್ಲಿನ ಕಂಪ್ಲೇಂಟ್ ಏನು ಅಂದರೆ, ಇಲ್ಲಿನ ಟೀನೇಜರ್ಸ್ಗೆ, ಯುವಕರಿಗೆ ಇಲ್ಲಿನ ಆಸ್ಪತ್ರೆಯಲ್ಲಿ, ಕ್ಲಿನಿಕ್ನಲ್ಲಿ ಇಂಜೆಕ್ಷನ್ ಕೊಟ್ಟು ಮತ್ತು ಬರುವಂಥ ಅಭ್ಯಾಸ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಗೊಳಿಸ್ತಾ ಇದ್ದಾರೆ. ಜೊತೆಗೆ ಅವ್ರಿಗೆ ಅಡಿಕ್ಷನ್ಗೆ ಬೇಕಾಗಿರುವಂಥ ಡ್ರಗ್ಸ್ ಕೊಟ್ಟು ಅಡಿಕ್ಟ್ ಮಾಡಿಸ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತು. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಭೇಟಿ ಕೊಟ್ಟಾಗ, ನಾವಿಲ್ಲಿ ಬಂದು ಭೇಟಿ ಮಾಡಿದಾಗ ಇಲ್ಲೇ ಪಕ್ಕದಲ್ಲಿರುವಂಥ ಹಸೀನಾ ಮೆಡಿಕಲ್ ಸ್ಟೋರ್ ಅಂತ, ಹಸೀಬ್ ಮೆಡಿಕಲ್ ಸ್ಟೋರ್ ಅಂತ ಇದೆ, ಪಕ್ಕದಲ್ಲೇ ಜ಼ಾಕಿರ್ ಕ್ಲಿನಿಕ್ ಅಂತ ಇದೆ. ಸೊ ಹಸೀಬ್ ಮೆಡಿಕಲ್ ಸ್ಟೋರ್ ಇನ್ಸ್ಪೆಕ್ಷನ್ ನಡೀತಾ ಇದೆ. ಹಾಗೆ ಜ಼ಾಕಿರ್ ಕ್ಲಿನಿಕ್ನಲ್ಲಿ ನೋಡಿದಾಗ ಅವರು ಆಯುಷ್ ಪದ್ಧತಿನಲ್ಲಿ ಪರ್ಮಿಷನ್ ತೊಗೊಂಡಿರುವಂಥದ್ದು. ಹಾಗೆ ಈಗ ರಿನ್ಯೂವಲ್ ಮತ್ತೆ ಅಪ್ಲೈ ಮಾಡ್ಕೊಂಡಿದ್ದಾರೆ. ಈಗ ಪರ್ಮಿಷನ್ ಕೊಟ್ಟಿಲ್ಲ, ನಾವಿನ್ನು ಇನ್ಸ್ಪೆಕ್ಷನ್ ಇದರಲ್ಲಿರೋದು. ಅವರು ಆಯುಷ್ ಪದ್ಧತಿಯಲ್ಲಿ ಪರ್ಮಿಷನ್ ತಗೊಂಡು ಅಲೋಪತಿ ಪದ್ಧತಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು ಕಂಡು ಬಂದಿದೆ. ಜೊತೆಗೆ ಯಥೇಚ್ಛವಾಗಿ ಟ್ರೆಮಡಾಲ್ ಇಂಜೆಕ್ಷನ್ಗಳನ್ನು ಬಳಸೋದು ಕೂಡ ಕಂಡುಬಂದಿದೆ. ಒಂದು ಮುಖ್ಯವಾದ ಅಂಶ ಅಂದರೆ ಯಾವುದೇ ರೀತಿ ಬಯೋಮೆಡಿಕಲ್ ವೇಸ್ಟ್ ಸೆಗ್ರಿಗೇಟ್ ಮಾಡಿಲ್ಲ. ಬಯೋಮೆಡಿಕಲ್ ವೇಸ್ಟ್ ಸೆಗ್ರಿಗೇಷನ್ನಲ್ಲಿ ಎಲ್ಲ ರೀತಿಯ ನೆಗ್ಲಿಜೆನ್ಸು ಮಾಡಿದ್ದಾರೆ. ಹಾಗೆ ಅಲೋಪತಿ ಸಿಸ್ಟಮ್ ಆಫ್ ಮೆಡಿಸಿನ್ ಬಳಸ್ತಾ ಇರೋದು ಒಂದು ಅಪರಾಧ ಆದರೆ, ಈ ಟ್ರೆಮಡಾಲ್ ಅನ್ನೋ ಇಂಜೆಕ್ಷನ್ನ ಹೆಚ್ಚಾಗಿ ಬಳಸ್ತಾ ಇರೋದು ಮತ್ತೊಂದು ಅಪರಾಧ. ಈ ನಿಟ್ಟಿನಲ್ಲಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಈಗ ಕ್ರಮ ವಹಿಸ್ತಾ ಇದ್ದೀವಿ. ಹಾಗೆ ಅವರು ಪರ್ಚೇಸ್ ಮಾಡಿರುವಂಥ ಬಿಲ್ಸ್ ಕಂಡಾಗ, ಈ ಒಂದು ಹಸೀಬ್ ಮೆಡಿಕಲ್ ಸ್ಟೋರ್ನ ಬಿಲ್ಸ್ ಕಂಡಾಗ ಯಥೇಚ್ಛವಾಗಿ ಟ್ರೆಮಡಾಲ್ ಇಂಜೆಕ್ಷನ್ಸ್ ಪರ್ಚೇಸ್ ಮಾಡಿರೋ ಬಿಲ್ಸ್ ಕೂಡ ಕಂಡು ಬಂದಿದೆ. ಅಷ್ಟು ಇಂಜೆಕ್ಷನ್ಸ್ ಯಾಕೆ ಪರ್ಚೇಸ್ ಮಾಡಿದ್ದಾರೆ, ಆ ಇಂಜೆಕ್ಷನ್ಸ್ ಪರ್ಚೇಸ್ ಮಾಡಿರೋದು, ಕೊಟ್ಟಿರೋ ಅಂಥದ್ದು ಡಾಕ್ಯುಮೆಂಟೇಷನ್ ಆಗಲಿ ಯಾವುದು ಮೇಂಟೈನ್ ಮಾಡದಿರೋದು ಕೂಡ ಕಂಡು ಬಂದಿದೆ.
ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇಂಜೆಕ್ಷನ್?
ಸಾಮಾನ್ಯವಾಗಿ ಸಿವಿಯರ್ ಪೇಯ್ನ್ ಅಥವಾ ಕ್ರಾನಿಕ್ ಪೇಯ್ನ್ಸ್ಗೆ ಬಳಸುವಂಥ ಇಂಜೆಕ್ಷನ್ ಇದು. ಆದರೆ ಇದು ಯಾವುದೇ ಅನುಮತಿ ಇಲ್ಲದೆ ಬಳಸೋಕ್ಕಾಗೋದಿಲ್ಲ, ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡೇ ಬಳಸಬೇಕಾಗತ್ತೆ. ಅಂಥ ಇಂಜೆಕ್ಷನ್ನ ಇವರು ಹೆಚ್ಚಾಗಿ ಬಳಸ್ತಿರೋದು ಕಂಡುಬಂದಿದೆ.
ಎಷ್ಟು ಪರ್ಸೆಂಟೇಜ್ ಬಳಸಿದ್ದಾರೆ ಸರ್ ಅಂದಾಜು?
ಪ್ರತಿ ತಿಂಗಳು ಸುಮಾರು 50ರಿಂದ 100 ಇಂಜೆಕ್ಷನ್ ತನಕ ಬಳಸಿರುವಂಥದ್ದು ಕೂಡ ಕೆಲವು ಬಿಲ್ಗಳಿಂದ ಕಂಡು ಬಂದಿದೆ. ಇನ್ನು ಇನ್ಸ್ಪೆಕ್ಷನ್ ನಡೀತಾ ಇದೆ. ಎಷ್ಟು ಪರ್ಚೇಸ್ ಆಗಿದೆ, ಬೇರೆ ಬೇರೆ ಎಲ್ಲೆಲ್ಲಿಂದ ಪರ್ಚೇಸ್ ಆಗಿದೆ ಅನ್ನೋದು ಕೂಡ ನೋಡಬೇಕಾಗತ್ತೆ.
ಸರ್, ಈ ಕಟ್ಟಡ ಆಸ್ಪತ್ರೆಗೆ ಯೋಗ್ಯವಾಗಿದೆಯಾ ಏನು ಅಂತ?
ಕ್ಲಿನಿಕ್ ಪರ್ಮಿಷನ್ ತೊಗೊಂಡಿರೋದು ಕ್ಲಿನಿಕ್ಗೆ ಕನ್ಸಿಡರ್ ಮಾಡ್ಬೋದು, ಆಸ್ಪತ್ರೆಗೆ ಕನ್ಸಿಡರ್ ಮಾಡಲಿಕ್ಕೆ ಯೋಗ್ಯವಲ್ಲದ್ದು. ಇದರಲ್ಲಿ ಒಬ್ಬರು ಡಾಕ್ಟರ್ಸಲ್ಲಿ ಅವ್ರು ಪರ್ಮಿಷನ್ ತೊಗೊಂಡಿದ್ದಾರೆ. ಅವ್ರ ಮಗನೂ ಆಯುಷ್ ಡಾಕ್ಟರ್ ಅಂತ ಹೇಳ್ತಾರೆ. ಅವ್ರೇನು ನಮ್ಮ ಹತ್ರ ಪರ್ಮಿಷನ್ಗೆ ಅಂತ ಲೆಟರ್ ಕೊಟ್ಟಿಲ್ಲ. ಇಲ್ಲಿ ಬಂದಾಗ ಅವ್ರು ನಾನು ಆಯುಷ್ ಡಾಕ್ಟರ್ ಅಂತ ತಿಳಿಸಿದ್ರು.